ಕೆಲಸನ ಸರ್ಕಾರ ಮಾಡಬೇಕು. ಇಷ್ಟು ನಿರ್ಣಯಗಳನ್ನ ನಾನು ಮಂಡಿಸಿದ್ದೇನೆ. ಈ ನಿರ್ಣಯಗಳಿಗೆ ಎಲ್ಲ ಅನುಮೋದನೆ ಕೊಟ್ಟಿದ್ದೀರಾ. ತಮ್ಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಈ ಹೋರಾಟವನ್ನು ನಿಮಗೆ ಸತತವಾಗಿ ಮುಂದುವರ್ಸೋಣ. ನಿಮ್ಗೆಲ್ಲ.
ಮತ್ತು JDS ಪಕ್ಷಗಳು ಏನಿವತ್ತು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಅಹಿಂದ ಮುಖಂಡರು, ಹಿಂದುಳಿದ ಸಮಾಜಗಳ ಧೀಮಂತರು ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ವಿರುದ್ಧ ಏನಿವತ್ತು ರಾಜಕೀಯ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಈ ರಾಜಕೀಯ ಷಡ್ಯಂತ್ರದ ಹುನ್ನಾರಕ್ಕೆ ನಾವೆಲ್ಲರೂ ಇವತ್ತು ಪ್ರತಿಭಟನೆ ಕಾರ್ಯಕ್ರಮವನ್ನು ಪೊರಕೆ ಚಳವಳಿ ಮಾಡುವ ಮುಖಾಂತರ ಮೂಡ ಸ್ವಚ್ಛಗೊಳಿಸಿ ಅನ್ನೋ ಒಂದು ಅಭಿಯಾನದ ಕಾರ್ಯಕ್ರಮದ ಮುಖಾಂತರ ಇವತ್ತು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ವಿರುದ್ಧ ಅವರಿಗೆ ನಾವು ಹೇಳ್ತಾ ಇರೋದೇನಪ್ಪ ಅಂತಂದರೆ, BJP ಪಕ್ಷ JDS ಏನೇ ಮಾಡಿದ್ರು ಸಹ ಸಿದ್ದರಾಮಯ್ಯವ್ರನ್ನ ಏನೂ ಮಾಡಲಿಕ್ಕಾಗಲ್ಲ. ಅವ್ರನ್ನ ನಾವು ಎಲ್ಲ ಅಹಿಂದ ಮುಖಂಡರುಗಳು ಮತ್ತು ಸಮಾಜಗಳು, ಸಂಘಟನೆಗಳು ಅವ್ರ ಪರ ಇದ್ದೇವೆ ಅನ್ನೋದನ್ನು ತೋರಿಸ್ತಾ ಇದ್ದೇವೆ. ಯಾಕೆ ತೋರಿಸ್ತಾ ಇದ್ದೇವೆ ಅಂದರೆ, ನೀವು ನೋಡ್ದಂಗೆ ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಆದಿಯಾಗಿ ನೀವು ನೋಡ್ಕೊಂಬನ್ನಿ, ಯಾವ ಮುಖ್ಯಮಂತ್ರಿಗಳು ಎಷ್ಟು ಭ್ರಷ್ಟಾಚಾರಗಳನ್ನ ಮಾಡಿದ್ರು, ಅವರ ಆಸ್ತಿಗಳು ಎಷ್ಟಿದೆ, ಅವ್ರ ಮನೆಗಳು ಎಷ್ಟಿದೆ ಎಲ್ಲ ನೋಡ್ಕೊಂಬಂದರೆ ನಮ್ಮ ಸಿದ್ದರಾಮಯ್ಯವರ ಪರ ಒಂದು ಕೇಸು ಸಹ ಇವತ್ತರೆಗೂ ಯಾರು ಎಲ್ಲೂ ದಾಖಲೆ ಆಗಿಲ್ಲ. ಆ ಕಾರಣದಿಂದ ನಾವು ಸಾಹೇಬ್ರ ಪರವಾಗಿ ನಿಂತು ಅವರ ವಿಚಾರಗಳನ್ನ, ಅವರ ಕಾರ್ಯವೈಖರಿನ ನಾವು ನಂಬಿಕೊಂಡು ಇವತ್ತು ನಾವು ಅವ್ರ ಪರ ನಿಂತಿದ್ದೇವೆ. ಯಾರೇನೂ ಮಾಡ್ಲಿಕ್ಕಾಗಲ್ಲ. ಅವ್ರು ಏನಾರು ಅವರು ಈ ರೀತಿನೇ ಮುಂದುವರಿಸಿದ್ರೆ ನಾವು ಇನ್ನೂ ಉಗ್ರವಾದಂಥ ಪ್ರತಿಭಟನೆ ಮತ್ತು ರಾಜ್ಯದಲ್ಲಿ ರಕ್ತಪಾತನೇ ಆಗದಂತೂ ಗ್ಯಾರಂಟಿನೇ. ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಆಗೋ ರೀತಿಯಲ್ಲಿ ನಡ್ಕೊಂಡ್ರೆ ರಕ್ತಪಾತ ನಡೆಯೋದಂತೂ ಗ್ಯಾರಂಟಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
Mysore ನಗರಾಭಿವೃದ್ಧಿ ಪ್ರಾಧಿಕಾರದ ಕಚೇರಿ ಆವರಣದಲ್ಲಿ ಕರ್ನಾಟಕ ಅಹಿಂದ ವರ್ಗದ ಸಂಯುಕ್ತ ಆಶ್ರಯದಲ್ಲಿ ಧರಣಿ ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆ ಸಾರಾಂಶ ಏನಂದರೆ, ಈ ದೇಶದ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ಫೋನ್ ಇಟ್ಕೊಳ್ದೇನೆ ಈ ಭ್ರಷ್ಟಾಚಾರ ರಹಿತ ಆಡಳಿತಗಳನ್ನ ಕೊಡ್ತಾ ಇರೋದು ಈ ದೇಶಕ್ಕೆ ಮಾದರಿ ಆಗಿರೋ ಅಂಥವರ ವಿರುದ್ಧ BJPಯವರು ತಂತ್ರಗಾರಿಕೆ ಮಾಡಿ ಅವ್ರು ಹೆಂಗಾದ್ರೂ ಮಾಡಿ ಅವ್ರ ಸರ್ಕಾರನ ಕಿತ್ತು ಒಗಿಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಇಲ್ಲದೇ ಇರೋದ ಆಪಾದನೆಗಳನ್ನ ಮಾಡಿ, ಇಲ್ಲದೇ ಇರೋದನ್ನ ಭ್ರಷ್ಟಾಚಾರಗಳನ್ನ ಮಾಡಿ ಅವರು ಹಿಂದೆ ಹೇಳ್ತಾ ಇದ್ರು, ಲೋಕಸಭೆ ಆದ ಒಂದು ತಿಂಗಳಿಗೆ ಆ ಸಿದ್ದರಾಮಯ್ಯ ಸರ್ಕಾರ ಪತನ ಆಯ್ತದೆ ಅಂತ. ಯಾವುದೇ ಕಾರಣಕ್ಕೂ ಪತನ ಆಗಕ್ಕೆ ಅವರು ಸಿದ್ದರಾಮಯ್ಯ ಸಾಹೇಬರು ಬಿಟ್ಟಿಲ್ಲ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಅವರು ಆ ಪಕ್ಷದಲ್ಲಿರೋಂಥ ಶಾಸಕರು ಗಟ್ಟಿತನದಲ್ಲಿದ್ದಾರೆ, ಯಾವುದೇ ಕಾರಣ ಅವ್ರನ್ನ ಸೆಳೆಯೋಕ್ಕಾಗಲ್ಲ, ನಾವು ದುಡ್ಡು ಕೊಟ್ಟು ಭ್ರಷ್ಟಾಚಾರ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಯಾವ್ದಾರು ಅವ್ರ ವಿರುದ್ಧ ಆಪಾದನೆ ಮಾಡಿ ಅವ್ರನ್ನ ಅವ್ರ ಸರ್ಕಾರನ ಚ್ಯುತಿಗೊಳಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಇಲ್ಲಿ ಸಲ್ಲದೆಲ್ಲನೂ ಅವ್ರ ಮೇಲೆ ಆಪಾದನೆ ಮಾಡಿ ಹಿಂದೆ ಮಾಡಿದಂಥ ಬಿಜೆಪಿ ಸರ್ಕಾರದಲ್ಲೇ ಇದು ಈ ಹಗರಣಗಳ ನಡೆದಿರೋದು. ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದಿಲ್ಲ, ಅದು ಬಿಜೆಪಿ ಸರ್ಕಾರದಲ್ಲೇ ನಡೆಸಿ ಸುಮಾರು ಎಲ್ಲ ಮಿನಿಸ್ಟರ್ ಆಗ್ಬೋದು, ಮಾಜಿ MLAಗಳು, MLAಗಳು, ಹಾಲಿ MLAಗಳೆಲ್ಲ 10-10 ಸೈಟು, 15 ಸೈಟು, 20 ಸೈಟು ಪಾಪ ಬಡವ್ರಿಗೆ ಕೊಡುವಂಥ ಜಾಗಗಳನ್ನ ಇವರೇ ಪ್ರಭಾವ ಬೀರಿ ಅವ್ರ ಹೆಸರುಗಳಿಗೆ ಮಾಡಿಸ್ಕೊಂಡಿದ್ದಾರೆ. ಇದು ಖಂಡನೆ, ಇದು ಬಡವ್ರಿಗೆ ಮಾಡಿರುವಂಥ ತುಂಬಾ ಘೋರವಾದ ಅನ್ಯಾಯ ಅಂತ ನಾನು ಈ ಸಂದರ್ಭದಲ್ಲಿ ಮಾತಾಡೋಕೆ ಇಷ್ಟಪಡ್ತೀನಿ.
ಅಹಿಂದ ಸಂಘಟನೆಗಳು ಇವತ್ತು ಹೋರಾಟ ಅಂತ ಹಮ್ಮಿಕೊಂಡಿದ್ವಿ. ಮೂಡ ವಿರುದ್ಧ, ಮೂಡ ಅಧಿಕಾರಿಗಳ ವಿರುದ್ಧ ಹಾಗೂ ಇಲ್ಲಿರುವಂಥ IAS ಅಧಿಕಾರಿಗಳು, ಕಮಿಷನರ್ ಏನು ಈ ಭ್ರಷ್ಟಾಚಾರನ ಕಳೆದ 10 ವರ್ಷದಿಂದ ನಡ್ಸ್ಕೊಂಡ್ ಬಂದಿದ್ದಾರೆ. ಅದಕ್ಕೆಲ್ಲವೂ BJP and JDS ಕಾರಣ. ಕಾರಣ ಇಷ್ಟೇ ಅಂತ ಅಂದ್ರೆ ಕೆಲವಾದ ಬಲಿಷ್ಠ ಪಕ್ಷಗಳು ಆ DCಗಳನ್ನ 3-3 ವರ್ಷ, 4-4 ವರ್ಷ ಉಳಿಸ್ಕೋತಾರ. ಕಾರಣ ಇಷ್ಟೇ, ಯಾವುದೇ ಒಬ್ಬ ಕಮಿಷನರ್ ಬಂದು ಸಹ 1 ವರ್ಷ ಇರಬೇಕು. ಒಬ್ಬ ಇಂಜಿನಿಯರ್ ಕೊನೆ ತನಕನೂ, ನಿವೃತ್ತಿ ಹೋದ ತನಕನೂ ಸಹ ಇದೇ ಮೂಡಲ್ಲಿರ್ತಾನೆ. ಅದನ್ನ ಆಗ್ಬಾರ್ದು. ಇದೆಲ್ಲ ಅಧಿಕಾರಿಗಳು ಮಾಡೋದ್ರಿಂದ ಈ ಏನು ನಮ್ಮ ರಾಜ್ಯದ ಹಿಂದುಳಿದ ಮುಖ್ಯಮಂತ್ರಿ ಇದ್ದಾರೆ, ಅವ್ರನ್ನ ಅಹಿಂದ ಅಂತ ನಾಯಕರನ್ನ ಇವತ್ತು JDS and BJP ಅವರು ಅವ್ರನ್ನ ಹುನ್ನಾರ ಮಾಡ್ತಾ ಇದ್ದಾರೆ. ಅಂದ್ರೆ ಅವರನ್ನ ಇಲ್ಲಿ ತನಕನೂ ಒಂದು ಚೂರು ಸಹ ಕಳಂಕ ಇಲ್ಲ. ಆ ಕಳಂಕನ ತರಬೇಕು ಅಂತ ಕಳೆದ 15-20 ವರ್ಷದಿಂದನೂ ಇದೇ JDS and BJP ಅವರು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಮುಂದಿನ ದಿನದಲ್ಲಿ ಅವರು ಒಂದು ಸಹ ಎಳ್ಳಷ್ಟು ಸಹ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಒಂದು ಎಳ್ಳಷ್ಟು ಸಹ ಅವರು ಅವ್ರನ್ನ ಹುಡುಕಕ್ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಅವರ ನಿಜ ಜೀವನದಲ್ಲಿ ಅವ್ರು ಹಾಗೆ ನಡ್ಕೊ ಬಂದಿದ್ದಾರೆ. ಅವ್ರ ಕಾಲದಿಂದ ಓದ್ಕೊ ಬಂದಿರೋದು ಸಹ ಈ ತರ ಭ್ರಷ್ಟಾಚಾರನ ಎಲ್ಲೂ ಸಹ ಅವರು ಒಂದು ಚೂರನ್ನು ಮಾಡಿಲ್ಲ ಅಂತ ಇಡೀ ರಾಜ್ಯನೇ ಒಪ್ಕೊಂಡಿದೆ ಅಂದ್ಮೇಲೆ ಇವರು ಹುಡುಕ್ತಾ ಇದ್ದಾರೆ. ಆ ಹುಡುಕಿದ್ರು ಸಹ ಏನೂ ಸಿಗೋದಿಲ್ಲ ಅಂತ ಈ ಮುಖಾಂತರ ಅಹಿಂದ ಪರವಾಗಿ ನಾವು ನಮ್ಮ ಸಂಘಟನೆಗಳು ಏನು ಕಾಯಕ ಸಮಾಜಗಳಿವೆ, ನಾವೆಲ್ಲರೂ ಸಹ ಸಿದ್ದರಾಮಯ್ಯನ ಪರ ನಿಂತ್ಕೋತೀವಿ. ಇಡೀ ರಾಜ್ಯದಲ್ಲಿ, ಇದೊಂದು ಮೈಸೂರು ಜಿಲ್ಲೆಯಲ್ಲೇ ಅಲ್ಲ, ಇಡೀ ರಾಜ್ಯದಂತ ನಾವು ಅವ್ರ ಪರವಾಗಿ ಇದ್ದೇ ಇರ್ತೀವಿ. ಮುಂದೆನೂ ಸಹ ಅವರು ನೆಕ್ಸ್ಟ್ ಇನ್ನು 5 ವರ್ಷದಲ್ಲೂ ಅವ್ರನ್ನು ಸಹ ಮುಖ್ಯಮಂತ್ರಿನೇ ಮಾಡ್ಕೋಬೇಕು ಅಂತ ನಾವು ಸಹ ಈ ಹೋರಾಟ ಕೊಟ್ಕೊಂಡಿದ್ದೇನೆ. ನಾವು ಒಬ್ಬರ ಅಹಿಂದ ನಾಯಕನ ಉಳಿಸ್ಕೋಬೇಕು ಅಂತ ಇಷ್ಟೆಲ್ಲವೂ ಪಣ ತೊಟ್ಟಿ ನಿಂತ್ಕೊಂಡಿದ್ದೇನೆ, ಹೋರಾಟ ಮಾಡ್ತಾ ಇದೀವಿ. ನನ್ನ ಹೆಸರು ರವಿನಂದನ್ ಅಂತ, ಮಡಿವಾಳ ಸಮಾಜದ ಜಿಲ್ಲಾ ಅಧ್ಯಕ್ಷನಾಗಿ, OBC ನಗರ.
HS Prakash, ಮಾಜಿ ನಗರ ಪಾಲಿಕೆ ಸದಸ್ಯರು ಹಾಗೂ ಮೈಸೂರು ಜಿಲ್ಲಾ ಕುಂಬಾರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಇವತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆ ಮತ್ತು ಎಲ್ಲ ಅಹಿಂದ ವರ್ಗಗಳ ಒಂದು ಸಮ್ಮತಿಯಿಂದ ಇವತ್ತು ಇಲ್ಲಿ ಪೊರಕೆ ಚಳುವಳಿಯನ್ನು ಆಯೋಜನೆ ಮಾಡಿದೆ. ಈ ಆಯೋಜನೆಯ ಉದ್ದೇಶ ಇವತ್ತೇನು ರಾಜ್ಯದ ವಿಧಾನಸಭೆಯಲ್ಲಿ ಅಹಿಂದ ಮುಖಂಡರಾದಂತಹ ಸಿದ್ದರಾಮಯ್ಯವರ ವಿರುದ್ಧ ಪಿತೂರಿಯನ್ನು ಮಾಡ್ತಾ ಇರ್ತಕ್ಕಂತಹ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ವಿರುದ್ಧ ಪೊರಕೆಯಲ್ಲಿ ಇವತ್ತು ಪೊರಕೆ ಚಳುವಳಿ ಮಾಡಿ ಮೂಡವನ್ನು ಕ್ಲೀನ್ ಮಾಡುವಂತಹ ಒಂದು ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಇವತ್ತು ಮೈಸೂರು ಮೂಡಾದಲ್ಲಿ ದೊಡ್ಡ ಹಗರಣಗಳೇ ಹಿಂದೆಯಿಂದಲೂ ನಡ್ಕೊ ಬರ್ತಾ ಇದೆ. ಮೊನ್ನೆ ಮಾಜಿ ವಿಧಾನ ಪರಿಷತ್ ಸದಸ್ಯರು 1987ನೇ ಇಸ್ವಿಯಲ್ಲಿ ಈ CATB ಅಧ್ಯಕ್ಷರಾದಂತಹ ಮಾದೇಗೌಡರು ಮಾತಾಡ್ತಾ ಹೇಳ್ತಾ ಇದ್ರು, ಅವತ್ತಿಂದಲೂ ಸಹ ಇವತ್ತಿಂದ ಬಲಿಷ್ಠ ಕೋಮಿನ ಭ್ರಷ್ಟಾಚಾರಿಗಳು ಈ ಮೂಡಾದಲ್ಲಿದ್ದಾರೆ. ಇವತ್ತು ಈ ಮೂಡಾದಲ್ಲಿ ಏನು ಬಡ ಮತ್ತು ರೈತ ವರ್ಗದವರಿಗೆ ಸೈಟ್ ಸಿಗಬೇಕಾಗಿತ್ತು, ಆ ಸೈಟ್ ಸಿಗ್ತಾ ಇಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಏನು ಇವತ್ತು ಭೂಮಾಫಿಯಾದ ಬಂಡ ಮಾಲೀಕರು, ಮತ್ತೆ ಇಲ್ಲಿರ್ತಕ್ಕಂತಹ ಮೂಡ ಕಮಿಷನರ್ಗಳು, ಇವ್ರುಗಳಿಂದ ಇವತ್ತು ಮೂಡಾದಲ್ಲಿ ದೊಡ್ಡ ಭ್ರಷ್ಟ ಹಗರಣಗಳು ನಡೀತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಏನು ಬಡ ಜನಗಳಿಗೆ 40 ವರ್ಷದಿಂದಲೂ ಸಹ ಇವತ್ತು ಸೈಟ್ಗೆ ಅಪ್ಲಿಕೇಶನ್ ಹಾಕೊಂಡು ದುಡ್ಡು ಕೊಟ್ಕೊಂಡು ಬಕಪಕ್ಷಿ ತರ ಕಾಯ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಇವತ್ತವರೆಗೂ ಸಹ ಸೈಟ್ ಸಿಕ್ಕಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಈ ದೊಡ್ಡ ಭೂಮಾಫಿಯಾದ ಇವ್ರುಗಳು, ಭ್ರಷ್ಟ ರಾಜಕಾರಣಿಗಳು ಎಲ್ಲಾ ಸೈಟ್ಗಳನ್ನು ಇವ್ರು. ಆದ್ದರಿಂದ ಇದು ಮೂಡ ಕ್ಲೀನ್ ಆಗಬೇಕು. ಇಲ್ಲಿರ್ತಕ್ಕಂತಹ ಮೂಡ ಅಧಿಕಾರಿಗಳು ಏನಿದ್ದಾರೆ, ಅದು 30-40 ವರ್ಷದಿಂದ ಈ ಗೂಟ ಹೊಡ್ಕೊಂಡಿದ್ದಾರೆ, ಅವರು ಇಲ್ಲಿಂದ ತೊಲಗಬೇಕು. ಮತ್ತೆ ಏನು ಮೂಡ ಸದಸ್ಯರುಗಳು ಆಗ್ತಾ ಇದ್ರು ರಾಜಕಾರಣಿಗಳು, ಅವ್ರನ್ನ ಫಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಮೀಸಲಾತಿಯಲ್ಲಿ ಇವತ್ತೇನು ಆ ನಾಯಕರುಗಳನ್ನ ಫಸ್ಟ್ ಇಲ್ಲಿಂದ ತೆಗಿಬೇಕು. ಅದನ್ನು ತಿದ್ದುಪಡಿ ತಂದು ಹೊಸ ಮಾಹಿತಿಯನ್ನು ಹಾಕಿ ಒಳ್ಳೆ ಅಧಿಕಾರಿಗಳು ಮತ್ತೆ ಜನಸಾಮಾನ್ಯರಿಗೆ ಅಧಿಕಾರ ಕೊಟ್ಟು ಈ ಮೂಡವನ್ನ ಜನಸಾಮಾನ್ಯರಿಗೆ ಸಿಗುವಂತ ಸೈಟ್ಗಳು ಸಿಗುವಂತ ಕಾರ್ಯ ಆಗ್ಬೇಕಾಗಿದೆ. ಅದಕ್ಕೋಸ್ಕರ ನಾವು ಎಲ್ಲ ಹಿಂದುಳಿದ ವರ್ಗಗಳು ಇವತ್ತು ದೊಡ್ಡ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಚಳುವಳಿಗಳನ್ನು ಮಾಡಿ ನಾವು ಬಡ ಮತ್ತು ರೈತ ಎಲ್ಲರಿಗೂ ಸಹ ಮೂಡಾದಿಂದ ಸೈಟ್ ಸಿಗಬೇಕು, ಬಡ ನ್ಯಾಯ ದೊರಕಬೇಕು ಅಂತ ಹೇಳಿ ನಾವು ಹೋರಾಟಗಳು ಮಾಡ್ತೀವಿ. ಅದಕ್ಕೋಸ್ಕರ ಇವತ್ತಿನ ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದೆನೂ ಸಹ ನಾವು ಚಳುವಳಿಯನ್ನು ಹಮ್ಮಿಕೊಳ್ತೀವಿ. ವಂದನೆ.
Nandini, BharathNewstv, Mysore.